ರಾಧಾ ಅಮ್ಮ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು. ರಾಧಮ್ಮ ಕೆಲ್ಸಕ್ಕೆ ಹೋಗುವುದರಿಂದ ಮನೆಯಲ್ಲಿ ಯಾರಿಗೂ ಕೂಡ ಗೌರವನೇ ಕೊಡ್ತಾ ಇರ್ಲಿಲ್ಲ. ರಾಧಾ, ನನಗೆ ಆಫೀಸಿಗೆ ಲೇಟ್ ಆಗ್ತಾ ಇದೆ, ನನಗೆ ಲಂಚ್ ಬಾಕ್ಸ್ನ ಹಾಕಿ ಕೊಡ್ತೀಯಾ? ಸ್ವಲ್ಪ ಬೇಗ ಹೋಗ್ಬೇಕು. ಹೀಗೆ ಗಂಗಾಧರ್ ಕೇಳಿದ ತಕ್ಷಣ ರಾಧಮ್ಮ ಕೋಪದಿಂದ, ಏನ್ರಿ, ನಾನು ಕೂಡ ನಿಮ್ಮ ಹಾಗೇನೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನಾನೇನು ಮನೇಲಿ ಕೂತಿಲ್ಲ, ನಿಮ್ಗೆ ಲಂಚ್ ಬಾಕ್ಸ್ನ ನೀವೇ ರೆಡಿ ಮಾಡ್ಕೊಳ್ಳಿ. ಅದೇನ್ ರಾಧಾ ಹಾಗೆ ಮಾತಾಡ್ತಿದ್ದೀಯಾ? ಮನೇಲಿ ಎಲ್ಲ ಕೆಲ್ಸವನ್ನು ನೀನೇ ಮಾಡುವ ಹಾಗೆ ಹೇಳ್ತಿದ್ದೀಯಾ? ನಾನ್ ಕೂಡ ನಿನ್ಗೆ ಮನೆ ಕೆಲ್ಸದಲ್ಲಿ ಸಹಾಯ ಮಾಡ್ತಿದ್ದೀನಲ್ವಾ? ವಾರದಲ್ಲಿ ನೀನ್ ಮೂರ್ ದಿನ, ನಾನ್ ಮೂರ್ ದಿನ ಅಂತ ಸರಿಸಮವಾಗಿ ಕೆಲ್ಸವನ್ನ ಹಂಚಿಕೊಂಡು ತಾನೇ ಮಾಡ್ತಾ ಇದ್ದೀವಿ. ಇವತ್ ಸ್ವಲ್ಪ ಲೇಟ್ ಆಯ್ತು. ಅದೇ ರೀ ನಾನ್ ಕೂಡ ಹೇಳ್ತಾ ಇರೋದು, ಈ ಮೂರ್ ದಿನ ನೀವೇ ಕೆಲ್ಸ ಮಾಡ್ಬೇಕು. ನನ್ಗೂ ಕೂಡ ಕೆಲ್ಸ ಇದೆ, ನನ್ನಿಂದ ಕೆಲ್ಸ ಮಾಡಕ್ಕಾಗಲ್ಲ, ನೀವೇ ಮಾಡ್ಕೊಳ್ಳಿ. ಹೀಗೆ ಒಬ್ಬರಿಗೊಬ್ಬರು ಜಗಳ ಮಾಡ್ತಾ ಇರುವಾಗ ಅವರ ಶಬ್ದವನ್ನು ಕೇಳಿ ಅವರ ಮಗನಾದ ರಾಮು ಅಲ್ಲಿಗೆ ಬಂದ. ಹಬ್ಬಬ್ಬಾ, ಏನಿದು, ಯಾವಾಗ ನೋಡಿದ್ರು ಸುಪ್ರಭಾತ ರೀತಿ ಬೆಳಿಗ್ಗೆನೆ ಆರಂಭಿಸ್ಬಿಡ್ತೀರಾ? ಹೀಗೆ ರಾಮು ಹೇಳಿದಾಗ ಗಂಗಾಧರ್, ನಿಮ್ ತಾಯಿನ ಮದ್ವೆ ಮಾಡ್ಕೊಂಡ್ಮೇಲೆ ಮನೆಯಲ್ಲಿ ಜಗಳ ಇಲ್ದೆ ಇನ್ನೇನಪ್ಪ ಇರ್ತದೆ ಈ ಮನೆಯಲ್ಲಿ? ನಿಜವಾಗ್ಲೂ ಈ ಪ್ರಪಂಚದಲ್ಲಿ ನಿನ್ ತಾಯಿ ಒಬ್ಳೇ ಕೆಲ್ಸಕ್ಕೆ ಹೋಗ್ತಾ ಇರುವ ಹೆಂಗ್ಸು, ಬೇರೆ ಯಾರೂ ಹೋಗ್ತಿಲ್ಲ. ರಾಮು, ಯಾವಾಗ ಕೂಡ ಕೆಲ್ಸಕ್ಕೆ ಹೋಗುವ ಹೆಂಗ್ಸ್ನ ಮದ್ವೆ ಮಾಡ್ಕೊಳ್ಳೇಬಾರ್ದು ಕಣೋ. ಹಾಗೆ ಹೇಳಿದಾಗ ಆ ಮಾತು ಕೇಳಿ ರಾಧಮ್ಮ, ಏನು ಕೆಲ್ಸಕ್ಕೆ ಹೋಗುವ ಹೆಂಗ್ಸನ್ನು ಮದ್ವೆ ಮಾಡ್ಕೋಬಾರ್ದಾ? ನನ್ ಕೆಲ್ಸಕ್ಕೆ ಹೋಗೋದ್ರಿಂದನೇ ಮನೆ ಈ ಪರಿಸ್ಥಿತಿಯಲ್ಲಿರೋದು. ನಾನ್ ಬರ್ಲಿಕ್ಕೆ ಮುಂಚೆ ಈ ಮನೆ ಹೇಗಿತ್ತು ಅಂತ ಯೋಚನೆ ಮಾಡುವಾಗನೇ ನನ್ಗೆ ನಗು ಬರ್ತಿದೆ. ಹೌದು, ನೀನ್ ಕೆಲ್ಸ ಮಾಡಿತಾನೆ ನಮ್ಮೆಲ್ಲರ್ನ ಸಾಕೋದು. ಹೀಗೆ ಮತ್ತೆ ಒಬ್ಬರಿಗೊಬ್ಬರ ಮೇಲೆ ಜಗಳವಾಡ್ತಾ ಇದ್ರು. ಅದನ್ನು ನೋಡಿ ರಾಮು, ಹಬ್ಬ, ಸ್ವಲ್ಪ ಹೊತ್ತಾದ್ರೂ ನೀವು ಸುಮ್ನೆ ಇದ್ದೀರಾ? ನೀವೀಗೆ ಜಗಳ ಮಾಡ್ತಿರೋದ್ನ ನೋಡಿದ್ರೆ ನನ್ಗೆ ಜೀವನದಲ್ಲಿ ಮದ್ವೆನೇ ಬೇಡ ಅಂತ ಅನ್ಸುತ್ತೆ. ನಾನ್ ಮದ್ವೆನೇ ಮಾಡ್ಕೊಳ್ಳೋದಿಲ್ಲ. ಹಾಗೆ ಹೇಳಿ ರಾಮು ಹೊರಗಡೆ ಹೋದ. ಅವನನ್ನು ನೋಡಿ ಗಂಡ ಹೆಂಡತಿ ಇಬ್ರು, ಇದೆಲ್ಲ ನಿಮ್ಮಿಂದಾನೇ, ಅವನು ಹೇಗೆ ಬದ್ಲಾಗಿದ್ದಾನೆ ನೋಡಿ. ಏನು, ನನ್ನಿಂದಾನ? ನೀನ್ ಸರಿಯಾಗಿದ್ರೆ ಹೀಗೆ ನಡೀತಾ ಇತ್ತಾ? ಹೀಗೆ ಪ್ರತಿದಿನ ಒಬ್ಬರಿಗೊಬ್ಬರು ಜಗಳವನ್ನು ಆಡ್ತಾನೇ ಇದ್ರು. ಹೀಗೆ ಸ್ವಲ್ಪ ದಿನದ ನಂತರ ರಾಧಮ್ಮ ತನ್ನ ಮಗನಾದ ರಾಮುವಿಗೆ ಮದ್ವೆ ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಅದಕ್ಕೋಸ್ಕರ ರಾಧಮ್ಮ ತನ್ನ ಮಗನಿಗೆ ಹುಡುಗಿನ ನೋಡ್ತಾ ಇದ್ರು. ಆ ವಿಷಯ ಗೊತ್ತಾದ ಗಂಗಾಧರ್ ಕೂಡ ತನ್ನ ಮಗನಿಗೆ ಒಳ್ಳೆ ಹುಡುಗಿನ ನೋಡ್ಬೇಕು ಅನ್ಕೊಂಡಿದ್ರು. ಹೀಗೆ ಅವರು ಕೂಡ ಸಂಬಂಧನ ಹುಡುಕ್ತಾ ಇದ್ರು. ರಾಧಮ್ಮ ಮಗನಿಗೆ ಒಂದು ಹುಡುಗಿ ಫೋಟೋವನ್ನು ತೋರಿಸಿ, ಈ ಹುಡುಗಿನ ನೋಡಪ್ಪ, ಎಷ್ಟು ಚೆನ್ನಾಗಿದ್ದಾಳೆ ಅಂತ, ಈ ಹುಡುಗಿ ನಿನ್ಗೆ ಎಲ್ಲ ವಿಧದಲ್ಲೂ ಸರಿಯಾಗ್ತಾಳೆ. ಹೀಗೆ ಹೇಳ್ತಾ ಇರುವಾಗ ಅಲ್ಲಿಗೆ ಗಂಗಾಧರ್ ಬಂದು, ರಾಮು, ನಿಮ್ ತಾಯಿ ತೋರ್ಸಿದ ಹುಡುಗಿನ ಮದ್ವೆ ಆದ್ರೆ ನನ್ನ ಜೀವನದ ಹಾಗೆ ನಿನ್ನ ಜೀವನನೂ ಹಾಳಾಗುತ್ತೆ. ವಾರಕ್ಕೆ ಮೂರ್ ದಿನ ಮೂರ್ ದಿನ ಅಂತ ಕೆಲ್ಸನ ಹಂಚ್ಕೊಳ್ಬೇಕಾಗುತ್ತೆ. ಹೀಗೆ ಹೇಳಿ ಜಗಳ ಆರಂಭಿಸಿದ್ರು. ಆ ಮಾತು ಕೇಳಿ ರಾಮು ಎದ್ದು ಒಳಗೆ ಹೋದ. ಮರುದಿನ ರಾಮುನೇ ಒಂದು ಹುಡುಗಿನ ಕರ್ಕೊಂಬಂದ. ಅಮ್ಮ, ಅಪ್ಪ, ನಾನ್ ಹೇಳದ್ನ ಕೇಳಿ. ಈ ಹುಡುಗಿ ಹೆಸರು ಗೀತಾ. ನಾವು ಸ್ವಲ್ಪ ದಿನದಿಂದ ಪ್ರೀತಿ ಮಾಡ್ತಿದ್ದೀವಿ. ನನಗೆ ಹುಡುಗಿ ನೋಡೋದ್ನ ಬಿಟ್ಟು ನಮ್ಮಿಬ್ರಿಗೆ ಮದ್ವೆ ಮಾಡಿ ಹಾಗೆ ಅಂತ ಹೇಳಿದ. ಹೀಗೆ ರಾಧಾ ಮತ್ತು ಗಂಗಾಧರ್ ಒಬ್ಬರ ಮುಖವನ್ನೊಬ್ರು ನೋಡ್ಕೊಳ್ತಾ ಇದ್ರು. ಹೀಗೆ ದೊಡ್ಡವರ ಸಮ್ಮುಖದಲ್ಲಿ ಇಬ್ಬರಿಗೂ ಮದುವೆಯಾಯಿತು. ಗೀತಾ ಮನೆಯಲ್ಲೇ ಇದ್ದು ಮನೆ ಕೆಲಸವನ್ನು ಪಟಪಟ ಅಂತ ಮಾಡ್ತಾ ಇದ್ಲು. ಗಂಗಾಧರ್ ಎಂದಿನಂತೆ ಎದ್ದು ಅಡುಗೆ ಮನೆಗೆ ಬಂದು ಮಧ್ಯಾಹ್ನಕ್ಕೆ ಬೆಳಿಗ್ಗೆಗೆ ಟಿಫಿನ್ ಲಂಚ್ ಮಾಡ್ಕೊಳ್ಳೋಣ ಅಂತ ನೋಡಿದಾಗ ಅಷ್ಟೊತ್ತಿಗೆ ಗೀತಾ ಅಡುಗೆನ ಮಾಡಿ ಮುಗಿಸಿದ್ಲು. ಏನ್ ಮಾವ, ಇಷ್ಟು ಬೆಳಿಗ್ಗೆ ಅಡುಗೆ ಮನೆಗೆ ಬಂದಿದ್ದೀರಾ? ನಿಮ್ಗೆ ಟೀ ಕಾಫಿ ಬೇಕಾ ಹಾಗೆ ಅಂತ ಕೇಳಿದ್ಲು. ಅದನ್ನು ನೋಡಿ ಗಂಗಾಧರ್ ಶಾಕ್ ಆಗಿ ಹಾಗೆ ನಿಂತಿದ್ದ. ಅದೇನು ಮಾವ, ಏನಾಯ್ತು? ಯಾಕೆ ಹೀಗೆ ಫ್ರೀಸ್ ಆಗಿ ನಿಂತಿದ್ದೀರಾ? ಹಾಗೆ ಕೇಳಿದಾಗ ಗಂಗಾಧರ್ ಸ್ವಲ್ಪ ಎಚ್ಚರವಾಗಿ, ಏನೂ ಇಲ್ಲಮ್ಮ, ಮದುವೆಯಾಗಿ ಇಷ್ಟು ವರ್ಷದಲ್ಲಿ ಯಾರೂ ಕೂಡ ನನ್ನ ಹೀಗೆ ಕೇಳಲಿಲ್ಲ, ಅದ್ರಿಂದನೇ ಸ್ವಲ್ಪ ಶಾಕ್ ಆಗ್ಬಿಟ್ಟೆ. ನನ್ನನ್ನು ಕ್ಷಮಿಸಮ್ಮ, ನನ್ಗೆ ಕಾಫಿ ಸಾಕು. ಹೀಗೆ ಗೀತಾ ಗಂಗಾಧರಿಗೆ ಕಾಫಿ ಕೊಟ್ಲು. ಆನಂತರ ಗೀತಾ ಮನೆಯಲ್ಲಿರುವವರಿಗೆಲ್ಲ ಸೇರಿ ಟಿಫಿನ್ ಅನ್ನು ಮಾಡಿಕೊಟ್ಲು. ರಾಧಮ್ಮ ಗೀತಾ ಮಾಡಿದ ಟಿಫಿನ್ ಅನ್ನು ತಿಂದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಏನೂ ಹೇಳದೆ ಊಟ ಮಾಡಿ ಎದ್ದು ಅವರಿಷ್ಟಕ್ಕೆ ಅವರು ಕೆಲ್ಸಕ್ಕೆ ಹೋದ್ರು. ಗೀತಾ ಮನೆಯಿಂದ ಎಲ್ಲರನ್ನೂ ಆಫೀಸಿಗೆ ಕಳಿಸಿ ಆನಂತರ ಮನೆ ಕೆಲ್ಸವನ್ನು ಮುಗಿಸಿ ಆಫೀಸ್ ಕೆಲ್ಸವನ್ನು ಮನೆಯಲ್ಲೇ ಕೂತು ಮಾಡ್ತಾ ಇದ್ಲು. ಗೀತಾ ಮನೆಯಲ್ಲೇ ಇದ್ದು ಕೆಲ್ಸ ಮಾಡ್ತಾ ಇರುವ ವಿಚಾರ ರಾಮು ಮತ್ತು ಗೀತನಿಗೆ ಬಿಟ್ರೆ ಯಾರಿಗೂ ಗೊತ್ತಿಲ್ಲ. ಒಂದು ದಿನ ಗೀತನಿಗೆ ಆಫೀಸಲ್ಲಿ ಕೆಲ್ಸ ಜಾಸ್ತಿ ಇದ್ದ ಕಾರಣ ಆ ಕೆಲ್ಸವನ್ನು ರಾತ್ರಿಯಿಡೀ ಕೂತು ಮಾಡಿ ಸುಸ್ತಾಗಿ ಬೆಳಿಗ್ಗೆ ಎದ್ದಳ್ಳಿಲ್ಲ. ಬೆಳಿಗ್ಗೆ ಅಡಿಗೆ ಏನು ಮಾಡದ ಕಾರಣ ರಾಧನಿಗೆ ಕೋಪ ಬಂದು, ಗೀತಾ ಗೀತಾ, ಏನ್ ಮಾಡ್ತಿದೀಯ ನೀನು? ನಮ್ಗೆ ಆಫೀಸಿಗೆ ಹೋಗ್ಲಿಕ್ಕೆ ಲೇಟ್ ಆಯ್ತು. ಯಾಕೆ ನೀನು ಇನ್ನೂ ಕೂಡ ಎದ್ದಿಲ್ಲ? ಹಗಲಿಡೀ ನಾವ್ ಹೋದ್ಮೇಲೆ ಸುಮ್ನೆ ಇರತ್ತಾನೆ ನಿನ್ ಕೆಲ್ಸ? ಏನೋ ಕೆಲ್ಸ ಮಾಡಿ ಕಷ್ಟಪಟ್ಟವಳಂಗೆ ನಿದ್ರೆ ಮಾಡ್ತಿದ್ದೀಯಾ? ಹೀಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ಲು ರಾಧಮ್ಮ. ಆಗ ಗಂಗಾಧರ್ ಮಧ್ಯೆ ಬಂದು, ರಾಧಾ, ಯಾಕೆ ಗೀತಾನ ಬೈತಾ ಇದ್ದೀಯಾ? ಪಾಪ ಅವಳಿಗೆ ಮೈಗೆ ಹುಷಾರಿಲ್ಲ ಅನ್ಸುತ್ತೆ, ಅದಕ್ಕೇನೆ ಬೆಳಿಗ್ಗೆ ಎದ್ದೆಳ್ಳಿಲ್ವೋ ಏನೋ. ಅವಳು ಚೆನ್ನಾಗಿದ್ರೆ ಎಲ್ಲ ಮಾಡ್ತಿದ್ಲಲ್ವಾ? ಆಗ ರಾಧಮ್ಮ, ನೀವೇನ್ರಿ ಅವಳಿಗೆ ಸಪೋರ್ಟಾಗಿ ಮಾತಾಡ್ತಿದ್ದೀರಾ? ನಾನ್ ಹೇಳಿದ್ರಲ್ಲಿ ಏನ್ ತಪ್ಪಿದೆ? ಇವಳಿಗೆ ಇರುವ ಕೆಲ್ಸ ಏನು? ಮನೇಲಿ ಸರಿಯಾಗಿ ಕೆಲ್ಸ ಮಾಡತ್ತಾನೆ, ಅದು ಕೂಡ ಮಾಡದಿದ್ರೆ ಹೇಗೆ? ಹೀಗೆ ಬಾಯಿಗೆ ಬಂದ ಮಾತನ್ನು ಹೇಳಿ ಅಲ್ಲಿಂದ ಹೊರಟೋದ್ಲು. ಅಮ್ಮ ಗೀತಾ, ಅವಳೇನೋ ಕೋಪದಿಂದ ಮಾತಾಡಿ ಹೋಗ್ತಿದ್ದಾಳೆ, ನೀನೇನು ಬೇಜಾರ್ ಮಾಡ್ಬೇಡ.
ಹೀಗೆ ಎಲ್ಲರೂ ಕೆಲ್ಸಕ್ಕೆ ಹೊರಟೋದ್ರು. ಈ ವಿಷಯ ಗೀತನ ಗಂಡನಾದ ರಾಮುವಿಗೆ ಗೊತ್ತಾಗಿ, ಗೀತಾ, ನೀನೇನು ಕೆಲ್ಸ ಮಾಡಿಲ್ಲ ಅಂತ ನಮ್ಮಮ್ಮ ಬೈತಾ ಇರುವಾಗ ನೀನು ಕೂಡ ಮನೇಲಿ ಕೂತು ಕೆಲ್ಸ ಮಾಡ್ತಾ ಇದ್ದೀಯ ಅಂತ ಯಾಕೆ ನೀನು ನಮ್ಮಮ್ಮನ ಬಳಿ ಹೇಳಿಲ್ಲ? ಅವರೆಲ್ಲರ ಸಂಬಳವನ್ನು ನೋಡಿದ್ರೆ ಸಂಬಳ ನಿನಗೆ ಜಾಸ್ತಿ ಇರೋದು. ನಾನು ಇವಾಗ್ಲೇ ಹೋಗಿ ನಮ್ಮಮ್ಮನಿಗೆ ಹೇಳ್ತೀನಿ. ಹೀಗೆ ಕೋಪದಿಂದ ಹೋಗ್ತಾ ಇರುವಾಗ ಗೀತಾ ಅಡ್ಡ ಬಂದು, ರೀ, ನೀವ್ಯಾಕೆ ರೀ ಅಷ್ಟೊಂದು ಕೋಪ ಮಾಡ್ತಿದ್ದೀರಾ? ಅವ್ರು ಹೇಳಿದ್ರಲ್ಲಿ ಏನ್ ತಪ್ಪಿದೆ? ಬೆಳಿಗ್ಗೆ ಎದ್ದು ಅಡಿಗೆ ಮಾಡೋದು ನನ್ನ ಕರ್ತವ್ಯ ಅಲ್ವಾ? ನಾನು ಏನು ಅಡಿಗೆ ಮಾಡಿಲ್ಲ ಅಂತ ಅವರೆಲ್ಲರ ಹಸಿವಿನಿಂದ ಹಾಗೆ ಆಫೀಸಿಗೆ ಹೋದ್ರು. ನೀವು ಸಣ್ಣ ಸಣ್ಣ ವಿಚಾರಕ್ಕೆ ಜಗಳ ಮಾಡ್ಬೇಡಿ. ಹಾಗೆ ಹೇಳಿ ರಾಮುನ ಒಪ್ಸಿದ್ಲು ಗೀತಾ. ಹೀಗೆ ರಾಧಮ್ಮ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅಂತ ಗೀತಾ ಮಾತ್ರ ಮನೆಯಲ್ಲೇ ಇದ್ದಾಳೆ ಅಂತ ಏನಾದ್ರೂ ಒಂದು ಕಾರಣ ಹೇಳಿ ರಾಧಮ್ಮ ಗೀತಾನ ಬೈತಾನೇ ಇದ್ರು. ಆದರೆ ಗೀತಾ ಮಾತ್ರ ರಾಧಮ್ಮನಿಗೆ ಒಂದು ಮಾತು ಕೂಡ ಎದುರು ಮಾತು ಮಾತಾಡ್ಲೇ ಇಲ್ಲ. ಹೀಗಿರುವಾಗ ಒಂದು ದಿನ ಗೀತಾ ಕೆಲ್ಸ ಮಾಡುವ ಆಫೀಸಲ್ಲಿ ಗೀತನಿಂದ ಲಾಭ ಬಂತು ಅಂತ ಗೀತನಿಗೆ ಬೆಸ್ಟ್ ಎಂಪ್ಲಾಯ್ ಎನ್ನುವ ಅವಾರ್ಡನ್ನು ಕೊಟ್ಟಿದ್ರು. ಮರುದಿನ ಬೆಳಿಗ್ಗೆ ಗಂಗಾಧರ್ ಮತ್ತು ರಾಧಮ್ಮ ಪೇಪರ್ ಓದ್ತಾ ಇರುವಾಗ ಅದರಲ್ಲಿ ಆ ನ್ಯೂಸ್ ಅನ್ನು ನೋಡಿ ಗಂಗಾಧರ್ ಅವರು, ರಾಮು, ಏನೋ ಇದು, ಗೀತನಿಗೆ ಬೆಸ್ಟ್ ಎಂಪ್ಲಾಯ್ ಅಂತ ಅವಾರ್ಡ್ ಕೊಟ್ಟಿದ್ದಾರೆ, ಅವಳು ಮನೇಲಿ ತಾನೇ ಇದ್ದಾಳೆ. ಆಗ ರಾಮು ಗೀತಾ ಮಾಡ್ತಾ ಇರುವ ಜಾಬ್ ಬಗ್ಗೆ ಹೇಳಿದ. ಅದನ್ನೆಲ್ಲ ಕೇಳಿದ ರಾಧಮ್ಮ, ಛೀ, ನಾನು ಎಷ್ಟು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನಾನು ಮಾಡ್ತಾ ಇರುವ ಸಣ್ಣ ಕೆಲ್ಸಕ್ಕೆ ನಾನು ನಿಮ್ಮ ಮೇಲೆಲ್ಲ ಎಗರಾಡ್ತಾ ನಿಮ್ಮನ್ನು ಯಾರನ್ನು ಕೂಡ ನಾನು ನೋಡ್ಕೊಳ್ಳೇ ಇಲ್ಲ. ಆದ್ರೆ ಗೀತಾ ಮಾತ್ರ ಇಷ್ಟು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡಿದ್ರು ಕೂಡ ಅವಳಿಗೆ ಗರ್ವನೇ ಇಲ್ಲ. ಅವಳು ಮನೆ ಕೆಲ್ಸವನ್ನೆಲ್ಲ ಮಾಡಿ ಯಾರ್ ಜೊತೆನೂ ಸ್ವಲ್ಪ ಕೂಡ ಕೋಪನ ತೋರಿಸ್ಕೊಳ್ಳೇ ಇಲ್ಲ. ಆದ್ರೆ ನಾನ್ ಮಾತ್ರ ಅವಳಿಗೆ ಎಷ್ಟು ಹಿಂಸೆ ಕೊಟ್ನೋ. ಹೀಗೆ ಪಶ್ಚಾತ್ತಾಪ ಪಡ್ತಾ ಇದ್ರು ರಾಧಮ್ಮ. ಆ ನಂತರ ರಾಧಮ್ಮ ಯಾವಾಗ ಕೂಡ ಗೀತಾ ಮೇಲೆ ಕೋಪ ಪಡ್ಲೇ ಇಲ್ಲ. ಅಷ್ಟೇ ಅಲ್ಲ, ಅಂದಿನಿಂದ ಆ ಮನೆಯಲ್ಲಿ ಯಾರೂ ಕೂಡ ಕೆಲ್ಸ ಮಾಡ್ತಾ ಇದ್ದೀವಿ ಅಂತ ಗರ್ವನೇ ಪಡ್ಲಿಲ್ಲ.